ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಒಂದು ದಸರಾ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರುನಾಡಿನಲ್ಲಿ, ನಮ್ಮ ಮಂಗಳೂರಿನ ಈ ಕುದ್ರೋಳಿ ದೇವಸ್ಥಾನದಲ್ಲಿ.
ಈ ಬಾರಿ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಿ, ದಾಖಲೆಯ ಭಕ್ತರನ್ನು ಇಲ್ಲಿಗೆ ಸೆಳೆಯುತ್ತಿರುವಂಥದ್ದು. ಈ ಒಂದು ಕ್ಷೇತ್ರದಿಂದ ಆಗುವಂಥ ಎಲ್ಲ ಹೊಸತನಗಳನ್ನು ಜನರು ಸಂಭ್ರಮಿಸಿದ್ದಾರೆ.
ಪ್ರತಿ ವರ್ಷ ಬರೋದಿತ್ತು.
ಈತ್ ರಶ್ ಇತ್ತುಂಡಲ್ಲ ಒಂಜಿ ಅಮ್ಮನ್ ತೂದಾರ್ನ ಖುಷಿ ಲೈಫ್ ಒಂಜಿ ಎಡ್ಡೆ ಮೂಮೆಂಟ್ ಅವೇನೇ ಪಲ ಮರಪರ ಸಾಧ್ಯ ಇಜ್ಜಿ.
ಮಸ್ತ್ ಖುಷಿ ಆವೊಂದುಂಡು. ರಶ್ ಇತ್ತುಂಡು ಬನ್ನಾಗ.
ನೀತ್ ಗ್ರ್ಯಾಂಡ್ ದಿಂದಿಜ್ಜಾಂಡ್.
After watching Dasara here, I even wanted to come this year, so I'm really pretty happy.
Dasara ಇಷ್ಟ ಅಂಡೆ?
ಇಂಚ ರಶ್ ಇತ್ತುಂಡು ಬರ್ಪಿ. ನಮ್ಮ ಕುದ್ರೋಳಿದ ಶಾರದೆನ ಒಂಥರ ಮಸ್ತ್ ಶೋಕ್ ಆತು ಇಯರ್ಲಿ.
ಲೂಟಿ ಮಲ್ತಾರಾ? ಕಹಳೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾಡ ಹಬ್ಬ ದಸರಾ ಏನಿದೆ ಅದು ತುಳುನಾಡಿನಲ್ಲೂ ಕೂಡ ಬಹಳ ಅಬ್ಬರದಿಂದ ನಡೆಯುತ್ತೆ. ಅದರಲ್ಲೂ ಕೂಡ ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಒಂದು ದಸರಾ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರುನಾಡಿನಲ್ಲಿ, ನಮ್ಮ ಮಂಗಳೂರಿನ ಈ ಕುದ್ರೋಳಿ ದೇವಸ್ಥಾನದಲ್ಲಿ. ಇಲ್ಲಿ ದಸರಾ ಅದ್ಧೂರಿಯಾಗಿ ಹೇಗೆ ನಡೆಯುತ್ತೆ ಅನ್ನುವಂಥದ್ದು ಇಡೀ ವಿಶ್ವದಿಂದ ಜನರು ಬಂದು ಸೇರುವುದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಬಹಳ ಸುಂದರವಾದ ಹಬ್ಬ ಇದು. ನವರಾತ್ರಿಯಲ್ಲಿ ದೇವಿಯ ಆರಾಧನೆಯ ಜೊತೆಗೆ ದಸರಾದಲ್ಲಿ ಹತ್ತು ದಿನ ಕೂಡ ಕುದ್ರೋಳಿ ದೇವಸ್ಥಾನದ ಜೊತೆಗೆ ಇಡೀ ಮಂಗಳೂರು ಹಬ್ಬದ ವಾತಾವರಣದಲ್ಲಿರುತ್ತೆ. ಸುತ್ತಲೂ ಕೂಡ ಎಲ್ಲ ಕಡೆ ಜನರು ಸೇರಿರುವಂಥದ್ದು, ಎಲ್ಲರೂ ಕೂಡ ಈ ಒಂದು ವಿಶೇಷ ಜಾಗಕ್ಕೆ ಬರುವಂಥದ್ದು. ಇದು ಮಂಗಳೂರು ದಸರಾದ ವಿಶೇಷತೆ ಆಗಿದೆ. ಮಂಗಳೂರು ದಸರಾದಲ್ಲಿ ನಮಗೆ ಆ ಭಗವಂತ ನೋಡ್ಲಿಕ್ಕೆ ಸಿಕ್ಕಿದ್ರು ಕೂಡ ಪದ್ಮರಾಜ್ ಸರ್ ನಮ್ಮ ಕೈಗೆ ಸಿಗುದಿಲ್ಲ. ಅಷ್ಟು ಬ್ಯುಸಿಯಾಗಿ ಅದರ ಹಿಂದೆ ಕೆಲಸ ಮಾಡ್ತಾ ಇರೋರು. ಈ ಒಂದು ಕ್ಷಣದಲ್ಲಿ ಅವರು ಬೇರೆ ಯಾವುದೋ ಆಗಿ ಅಲ್ಲ, ಆ ದೇವರ ಭಕ್ತನಾಗಿ ಈ ಒಂದು ಕುದ್ರೋಳಿಯ ಈ ಕ್ಷೇತ್ರದ ಸೇವಕನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ದಸರಡ್ ಮಾತೆರೆಡ್ಲ ಶೋಕು ರೆಡಿ ಅದು ಮಿನ್ಕೊಂದಿಪ್ಪುನು ಅವು ಈರೆ ದಾಯ ಪನ್ನಗ ಅವು ದಸರಾ ಪನ್ನಗ ಈರೆಗ್ ಮಲ್ಲ ಜವಾಬ್ದಾರಿ ಇಪ್ಪುಂಡು. ಅವೆನ್ ಶೋಕುಡು ಮಲ್ತು ಕೊರಡು ಬರ್ಪಿನ ಮಾತೆರೆಗ್ಲ ದಸರಾ ಓ ನನಾತು ಶೋಕ ಆತನು ಪನ್ಪಿನ ಪಾತೆರ ಬರಡೊಂದು ಇರು ಬಂಗ ಬರ್ಪರು ದಾದ ಪನ್ಪರು ದಸರಾದ ಬಗ್ಗೆ.
ಇನಿ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪಿತ ಮಾಡಲ್ಪಟ್ಟಂತಹ ಈ ಗೋಕರ್ಣನಾಥ ಕ್ಷೇತ್ರ ಇವತ್ತು ಜಾತಿ ಮತ ಭೇದವನ್ನು ಮೀರಿ ನಾರಾಯಣ ಗುರುಗಳ ಒಂದು ಏನು ವಿಚಾರಧಾರೆಗಳಿದೆ, ತತ್ವ ಸಂದೇಶದಂತೆ ಇಲ್ಲಿ ಎಲ್ಲ ಜಾತಿ ಧರ್ಮದವರನ್ನು ಕೂಡ ಈ ಕ್ಷೇತ್ರದತ್ತ ಆಕರ್ಷಿಸಿರುವಂಥದ್ದು. ಇಲ್ಲಿ ನಡೆಯುವಂಥ ದಸರಾ ಇವತ್ತು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಈ ಕ್ಷೇತ್ರದ ನವೀಕರಣದ ರೂವಾರಿ ಇವರ ಮಾರ್ಗದರ್ಶನದಲ್ಲಿ ನವರಾತ್ರಿ ಉತ್ಸವ ಮುಂದೆ ಹಿಂದೆ ನವರಾತ್ರಿ ಉತ್ಸವ ಇತ್ತು, ನಂತರ ಇದು ಮಂಗಳೂರು ದಸರಾ ಅಂತ ಹೇಳಿ ಈಗ ವಿಶ್ವವಿಖ್ಯಾತಿಗೊಂಡಿರುವಂಥದ್ದು. ಆದರೆ ಇದನ್ನು ಕೇವಲ ಧಾರ್ಮಿಕತೆಗೆ ಮಾತ್ರ ಸೀಮಿತಗೊಳಿಸಬಾರ್ದು. ಧಾರ್ಮಿಕತೆಯೊಂದಿಗೆ ಸಾಂಸ್ಕೃತಿಕತೆ, ಸಾಂಸ್ಕೃತಿಕ ಹಾಗೆ ಕಲೆ, ಸಾಹಿತ್ಯ, ಕ್ರೀಡೆ ಪ್ರತಿಯೊಂದನ್ನು ಹೊಂದಿಸಿಕೊಂಡು ಇದೊಂದು ನಾಡ ಹಬ್ಬವನ್ನು ನಮ್ಮ ನಾಡಿನ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕೆನ್ನುವಂಥ ಒಂದು ಪ್ರೇರಣೆ ನಾರಾಯಣ ಗುರುಗಳಿದ್ದು. ಆ ಪ್ರಕಾರ ನಾವೆಲ್ಲರೂ ನಮ್ಮ ಆಡಳಿತ ಸಮಿತಿಯವರು ಹಗಲು ರಾತ್ರಿ ಕೆಲಸ ಮಾಡಿಕೊಂಡು ಸುಮಾರು ಎರಡು ಮೂರು ತಿಂಗಳ ತಯಾರಿಯಲ್ಲಿ ಈ ಬಾರಿ ವಿಶೇಷವಾಗಿ ಹಲವಾರು ಹೊಸತನಗಳನ್ನು ಮಂಗಳೂರು ದಸರಾದೊಂದಿಗೆ ಆಯೋಜನೆ ಮಾಡಿಕೊಂಡಿದ್ದೇವೆ. ಇಲ್ಲಿ ಕೆ ನವದುರ್ಗೆಯರು, ಶಾರದಾ ಮಾತೆ, ಮಹಾಗಣಪತಿ ಆದಿಶಕ್ತಿಯ ಒಂದು ಪ್ರತಿಷ್ಠಾಪನೆಗಳೊಂದಿಗೆ ಇಲ್ಲಿ ಇವತ್ತು ಸಾಮೂಹಿಕ ಚಂಡಿಕಾ ಹೋಮಗಳು ನಡೆಯಿತು. ಮೊನ್ನೆಯಿಂದ ವಿಶೇಷವಾಗಿ ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇವತ್ತು ರಾಷ್ಟ್ರ ಮಟ್ಟವನ್ನೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಬಹುಭಾಷಾ ಕವಿಗೋಷ್ಠಿ, ತುಳು ಕವಿಗೋಷ್ಠಿ ಕೂಡ ನಡೆದಿರುವಂಥದ್ದು. ಅದರ ನಂತರ ಮೊನ್ನೆ ದಿವಸ ದೇಹದಾಢ್ಯ ಸ್ಪರ್ಧೆಗಳು ನಡೆಯಿತು. ಹಾಗೆ ಇವತ್ತು ಬೆಳಿಗ್ಗೆ ದಿವಸ ಐದು ಗಂಟೆಗೆ ಸರಿಯಾಗಿ ಮ್ಯಾರಥಾನ್, ಹಾಫ್ ಮ್ಯಾರಥಾನ್ ನಡೆದಿರುವಂಥದ್ದು. ವಿಶೇಷವಾಗಿ ಸಾರಿ ರನ್ ಕೂಡ ನಡೆದಿರುವಂಥದ್ದು. ಅದರ ಒಟ್ಟಿಗೆ ಈ ಬಾರಿ ಮಕ್ ಮಂಗಳೂರು ದಸರಾದಲ್ಲಿ ವಿಶೇಷವಾಗಿ ಮಕ್ಕಳ ದಸರಾವನ್ನು ಮಾಡಬೇಕು, ಮಕ್ಕಳನ್ನು ಸೆಳೆಯುವಂತಾಗಬೇಕು, ನಾರಾಯಣ ಗುರುಗಳ ವಿಚಾರಧಾರೆಗಳು ಆ ಮಕ್ಕಳಿಂದಲೇ ಜನರಿಗೆ ಮುಟ್ಟಿಸುವಂತಾಗಬೇಕೆನ್ನುವ ಒಂದು ಒಳ್ಳೆಯ ಒಂದು ಚಿಂತನೆಯನ್ನು ಮಾಡಿ ಮಕ್ಕಳ ದಸರಾವನ್ನು ಕೂಡ ನಾವು ಆಯೋಜನೆ ಮಾಡಿ ಅದರ ಉದ್ಘಾಟನೆಯನ್ನು ಇವತ್ತು ಭಾರತ ದೇಶದಲ್ಲೇ ಒಬ್ಬ ಬುದ್ಧಿವಂತ, ಅತಿ ಬುದ್ಧಿವಂತ ಮಗು ಎಂದು ಪ್ರಖ್ಯಾತಿ ಪಡೆದಿರುವ ಅಗ್ನಿಯವರವರಿಂದ ಉದ್ಘಾಟನೆ ಮಾಡಿ ಇವತ್ತು ಅದರ ನಂತರ ಕಿನ್ನಿ ಪಿಲಿ ಸ್ಪರ್ಧೆ. ಕಿನ್ನಿ ಪಿಲಿ ಅಂತ ಹೇಳಿದ್ರೆ ಹುಲಿ ವೇಷ ಅಂತ ಹೇಳಿದ್ರೆ ಇದಕ್ಕೆ ಧಾರ್ಮಿಕ ಹಿನ್ನೆಲೆ ಕೂಡ ಇರುವಂಥದ್ದು. ಕೇವಲ ಮನರಂಜನೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಈ ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ಮಗುವಿಗೆ ಕೈಕಾಲು ಬರದ ಸಮಯದಲ್ಲಿ ಆ ತಾಯಿ ಆ ದೇವರ ದೇವಿಯ ಮೊರೆ ಹೋಗ್ತಾರೆ. ನನ್ನ ಮಗನ ಕೈಕಾಲು ಸರಿಯಾದ್ರೆ ನಾನು ಆ ಮಗುವಿಗೆ ಕಪ್ಪು ಬಣ್ಣ ಹಚ್ತೇನೆ ಅಂತ ಒಂದು ಹರಕೆಯನ್ನು ಹಾಕ್ತಾರೆ. ಆ ಮಗುವಿಗೆ ನಂತರ ಕೈಕಾಲುಗಳು ಸರಿಯಾಗಿ ಆ ಮಗು ಸರಿಯಾಗಿ ಆರೋಗ್ಯವಂತರಾಗಿ ಬಾಳುತ್ತೆ. ಆದ್ರಿಂದ ಅದು ನಂತರ ಅದು ಹುಲಿವೇಷ ಅಂತ ಪರಿವರ್ತನೆಗೊಂಡಿರುವಂಥ ಈ ವಿಶೇಷ. ಅದೇ ಇದರಿಂದ ಆ ದೃಷ್ಟಿಯಲ್ಲಿ ಇಟ್ಕೊಂಡು ಬಿರುವೆರ್ ಕುಡ್ಲ ಉದಯ ಪೂಜಾರಿ ಅವರ ನೇತೃತ್ವದ ಬಿರುವೆರ್ ಕುಡ್ಲದವರ ಒಂದು ಸಹಯೋಗದೊಂದಿಗೆ ಕಿನ್ನಿಪಿಲಿ ಸ್ಪರ್ಧೆಯನ್ನು ಕೂಡ ನಾವು ಇಲ್ಲಿ ಆಯೋಜನೆ ಮಾಡಿರುವಂಥದ್ದು. ಹಾಗೆ ಮಂಗಳೂರು ದಸರಾದ ಉದ್ಘಾಟನೆಯು ಕೂಡ ನಮ್ಮ ಸ್ಪೀಕರ್ ಅವರು, ಹಾಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಹಾಗೆ ಗುಂಡೂರಾವ್ರವರು, ಹಾಗೆ ಜಿಲ್ಲೆಯ ಎಲ್ಲ ಸಂಸದರು, ಶಾಸಕರುಗಳ ಜನಾರ್ದನ್ ಪೂಜಾರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಕೂಡ ಮೊನ್ನೆ ಯಶಸ್ವಿಯಾಗಿ ಜರುಗಿದೆ. ಹಲವಾರು ಸ್ವಾಮೀಜಿಗಳು ಹಾಗೆಯೇ ಮಂತ್ರಿಗಳು ಕೂಡ ಕ್ಷೇತ್ರವನ್ನು ಸಂದರ್ಶಿಸಿದ್ದಾರೆ. ಇನ್ನು ಒಂದು ನಾಳೆ ಅಥವಾ ನಾಡಿದ್ದು ನಮ್ಮ deputy C M D K Shivakumar ಅವರು ಕೂಡ ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಿದ್ದಾರೆ. ಈ ಬಾರಿ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಿ, ದಾಖಲೆಯ ಭಕ್ತರನ್ನು ಇಲ್ಲಿಗೆ ಸೆಳೆಯುತ್ತಿರುವಂಥದ್ದು. ಈ ಒಂದು ಕ್ಷೇತ್ರದಿಂದ ಆಗುವಂಥ ಎಲ್ಲ ಹೊಸತನಗಳನ್ನು ಜನರು ಸಂಭ್ರಮಿಸಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಡಿಬೇಕು ಎನ್ನುವಂಥ ಅವರ ಇಚ್ಛೆ ಇದ್ದದ್ದು ಇಲ್ಲಿ ಪೂರೈ ಆಗ್ತಾ ಇದೆ ಅನ್ನೋದಕ್ಕೆ ಬಹಳ ಹೆಮ್ಮೆ ಇದೆ. ಪ್ರತಿನಿತ್ಯ ಅನ್ನ ಸಂತರ್ಪಣೆಗಳು ಜರುಗ್ತಾ ಇದೆ. ಹಾಗೆ ಪ್ರತಿನಿತ್ಯ ಮಹಾಪೂಜೆ ಉತ್ಸವಗಳು ಕೂಡ ಜರುಗ್ತಾ ಇದೆ. ಹಾಗೆ ಅಕ್ಟೋಬರ್ ಎರಡನೇ ತಾರೀಕಿಗೆ ಸಂಜೆ ನಾಲ್ಕು ಗಂಟೆಯಿಂದ ಈ ಶಾರದಾ ಮಾತೆ, ನವದುರ್ಗೆಗಳು, ಮಹಾಗಣಪತಿ ಆದಿಶಕ್ತಿಯೊಂದಿಗೆ ನಾರಾಯಣ ಗುರುಗಳ ಭಾವಚಿತ್ರ ಇರುವ ಒಂದು ಟ್ಯಾಬ್ಲೋ, ಹಾಗೆ ಸುಮಾರು ಎಪ್ಪತ್ತಕ್ಕಿಂತಲೂ ಮಿಕ್ಕಿ ನಮ್ಮ ರಾಜ್ಯದ ದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಟ್ಯಾಬ್ಲೋಗಳ ಮುಖಾಂತರ ಈ ಶೋಭಾಯಾತ್ರೆಯು ಕೂಡ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ನಡೀಲಿಕ್ಕಿದೆ. ಭಕ್ತರೆಲ್ಲರೂ ಕೂಡ ಕ್ಷೇತ್ರಕ್ಕೆ ಬಂದು ಆ ದೇವರ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಹೇಳಿ ಕ್ಷೇತ್ರಾಡಳಿತ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
Thank you sir, thank you. ನಮ್ಮ ಮಂಗಳೂರು ದಸರಾಕ್ಕೆ ಬಂದಿರುವಂತ ಒಂದು ಸುಂದರವಾದ ತಂಡ ಇದೆ. ನಮ್ಮ ಪುತ್ತೂರ್ದ ಮುತ್ತುಲು ಮಾತ ದಸರಾ ತುವರೆಗೂ ಬೈದ. ಸೊ ಅಕ್ಲೆಡ ಪಾತೆರ್ಗ. ಹಾಯ್, ಕಾಲೇಜ್ ಸ್ಟೂಡೆಂಟ್ಸಾ? ಓ ಕಾಲೇಜ್? ಓಕೆ, ಸೊ ಐತಾರ ಬಂದು ಚಾನ್ಸ್ ಸಿಕ್ಕಂದು ಒಟ್ಟಿಗೆ ಬೈದಾರೆ, ಕರೆಕ್ಟಾ? ಓಕೆ, ದಸರಾದ ಬಗ್ಗೆ ಎಂಚ ಒಪಿನಿಯನ್ ಉಂಡು ನಿಗಲ್ ಶೇರ್ ಮಲ್ತ ನೋಡು. ಪುತ್ತೂರ್ದಕ್ಲ ತಾ ಕುಡ್ಲದಕ್ಲಿನ ಬಗ್ಗೆ ಒಂಚೂರು ಸೇರ್ಪಾದ ಶೋ ಕೊಡು ಬಂದ್ಲೆ. ಓಕೆ, ಎಂಚ ಅಣ್ಣು ದಸರಾ ತಿರ್ಗದು?
ಮಸ್ತ್ ಖುಷಿ ಅಂಡ್ ಎಂಕಲ ಆಲ್ಮೋಸ್ಟ್ ನೆಟ್ ಫಸ್ಟ್ ಟೈಮ್ ಬೈದಿನ ಅಕ್ಲುಲ್ಲ. ಶಾರದೆನ್ ತೂವಗೋಸ್ಕರ ಬರ್ದಿನಿ. ಯಾನ ಮೈಸೂರು ಇತ್ತೀನಿ, ಬಟ್ ಶಾರದೆ ತೂವಡು ಬಂದು ಇಡೇಗೋಸ್ಕರ ಬೈದಿನಿ ಯಾನ್. ಮುಲ್ಪ ಬಟ್ ಸಂಡ ಏನಾಡ್ದಾರ ಮಸ್ತ್ ಜನ ಉಲ್ಲೇರು. ಬಟ್ ಈತ್ ರಶ್ ಇತ್ತುನಲ್ಲ ಒಂಜಿ ಅಮ್ಮನ್ ತೂದಾರ್ನ ಖುಷಿ ಲೈಫ್ ಒಂಜಿ ಎಡ್ಡೆ ಮೂಮೆಂಟ್ ಅವೇನೇ ಪಲ ಮರಪೆರ ಸಾಧ್ಯ ಇಜ್ಜಿ.
ಈರು ಮೈಸೂರು ಉಪ್ಪುನು ಪಂಡರ?
ಅಂದ್ ಪುತ್ತೂರು ಉಪ್ಪುನು ಪಂಡ ಜಾಬ್ ಮಂದದ್ ಮೈಸೂರು ಉಪ್ಪುನು ಯಾನ್.
ಮೈಸೂರು ದಸರಾ ಬುಡ್ದು ಮಂಗಳೂರು ದಸರಾ ತೂವರೆಗೆ ಬೈದಾರತ, ಐಕ್ thank you. So ದಾದ ಇಷ್ಟ ಅಣ್ಣ ಮುಲ್ಪ?
ಒಂಜಿ ಕಿನ್ನಿ ಪಿಲಿ ಮೂಲು ಬೊಕ್ಕ ಶಾರದನ ಅಮ್ಮನ್ ತೂಯಂದೇ ಬೈದಿನಿ ಇಡೆಗೋಸ್ಕರ.
ಓಕೆ, ಮುಲ್ಪ ಏರಂಡಲ ಪಾತೆರ್ ಬರ ಬಾಯ್ಸ್ ಬಲೆ. ಓಕೆ, ದಸರಾ ತೂದು ಏತು ಖುಷಿ ಅಂಡ್?
ದಸರಾ ತೂದು ಮಸ್ತ್ ಖುಷಿ ಅಂಡ್. ಕುದ್ರೋಳಿ ತೂಪನ್ ದಸರಾ ಟೈಮ್ ಕುದ್ರೋಳಿನ ತೂಪನ್ನೆ ಒಂಜಿ ಮಸ್ತ್ ಖುಷಿ ಆಪುಂಡು. ಮುಲ್ಪದ ವೈಬ್ ತೂಯರ್ನ ಖುಷಿ ಆಪುಂಡು. ಏಪಲ್ದ ಟೈಮ್ ಕಂಪೇರ್ ಮಲ್ತನ ಕುದ್ರೋಳಿ ದಸರಾ ಟೈಮ್ ಮಸ್ತ್ ಡಿಫ್ರೆಂಟ್ ಆದ್ ತೋಸುಂಡು. ಬೊಕೊಂಜಿ ಕುದ್ರೋಳಿದ ಶಾರದನ್ ತೂಪುನ್ನೆ ಒಂಥರ ಮಸ್ತ್ ಪೊರ್ಲು. ಬೇತೆ ದಿಕ್ಕು ಕಂಪೇರ್ ಮಲ್ತನ ನಮ್ಮ ಕುದ್ರೋಳಿದ ಶಾರದೆನ ಒಂಥರ ಮಸ್ತ್ ಶೋಕ್ ಆರ್ತು ಇಯರ್ನಿ ಮಸ್ತ್ ಖುಷಿ ಅಂಡ್ ಬರ್ತದೆ.
ಎಸ್, ಫೈನಲಿ ಪುತ್ತೂರ್ದಕಲು ಒತ್ತೊಂಡೇರು <laughs> ಕುಡ್ಲಾಡು ದಸರಾ ಶೋಕ್ ಇಪ್ಪುಂಡು. Thank you so much ಮಾತಾರಿಗ್ಲ. Thank you guys. ಒಲ್ಪಡ್ದು ಬೈದಾರು?
ಎಂಕಲ್ ಪಡೀಲ್.
ಪಡೀಲ್. ಓಕೆ, ಅಪಂಡ ದಸರಾಗ್ ಬರೋಂದೇ ಇಪ್ಪುವರು. ಅಂಡ ಈ ಸರ್ತಿದ ದಸರಾ ದಾದ ಖುಷಿ ಅಂಡ್?
ಖುಷಿ ಪಂಡ ಇತ್ತೆ ಸೆಕೆ ಜಾಸ್ತಿ ಖುಷಿ ಇರುದ್ಲ. ಬೊಕ್ಕ ಜನ ಅಂತ ಇನಿ ಐತಾರತೆ ಜನ ಒಂಚೂರು ಬೊಕ್ಕ ದಾಲ ಸ್ಪೆಷಲ್ ಬಂದು ಡಿಫ್ರೆನ್ಸ್ ವರ್ಷ ವರ್ಷ ಎಲ್ಲ ಮಾತ್ರ ಜನ.
ಜಾಸ್ತಿ. ಹಾ ಕಿನ್ನಿ ಪಿಲಿ ತೂಯರ?
ಹಾ, ತೀಯ ಬರ್ಲಾಯ್ಕ.
ಅವು ಖುಷಿ ಆಂಡ?
ಹಾ, ಖುಷಿ ಖುಷಿ ಅಪಂಡ ಈ ಸರ್ತಿ ಪೊಸತ ಅಂದ್.
ಅಂದ್ ಫಸ್ಟ್ ಟೈಮ್.
ಅಂದ್ ಅಂದ್ ಲಾಯ್ಕ್ ಉಂಡು.
ಹಾ ಲೈಕ್ ಎಂಚ ಅಂಡ್ ದಸರಾ?
ಸೂಪರ್ ಉಂಟು.
ಖುಷಿ ಆಂಡ್.
ಅಂದ್.
ಹಾಯ್ ದಸರಾ ಖುಷಿ ಆಂಡೆ?
ಹಾಯ್.
ದಾದ ತಿಕ್ಕಂಡು ದಸರಾಡ್?
ದಾಲ ಚಿಕ್ಕಿಜಿ.
ಚೆಕ್ ದಾಲ ತಿನ್ನರ್ ತಿಂತಿಜರೆ? ದಾಲ ಟಾಯ್ಸ್ ಗೆತೊಂಜರೆ? ಎಸ್, ಒಲ್ಪರ್ದು ಬೈದರು?
ಪುತ್ತೂರುಡ್ದು.
ಪುತ್ತೂರುಡ್ದು ಬೈದರ್ ದಸರಾ ತೂವರೆಗ.
ಆ
ಓಕೆ, ದಾದ ಇಷ್ಟ ಅಂಡ ನಮ್ಮ ದಸರಾಡು?
ಆ, ಶಾರದೆ.
ಅತ್ತೆ ಶಾರದೆ
ಆ, ನನ್ನ ಪಿದೈ ಮತ್ತೆ ಪೋಡತ್ತೆ.
ಶಾಪಿಂಗ್ ನನ್ನ ಅವಡು.
ಹಾ.
ಓಕೆ, ಸೊ ಪ್ರತಿ ವರ್ಷ ಬರೋಂದಿಪ್ಪೋರ?
ಹಾ, ಪ್ರತಿ ವರ್ಷ ಬರೋಂದಿಪ್ಪು.
ಓಕೆ, ಸೊ ಬಾಲೆಗೆ ಮಿನಿ ಪಿಲಿಪಾಡ್ನ ಆಸೆ ಮಿನಿ ಇತ್ತೇನ?
ಇಜ್ಜಿ.
ಓಕೆ, ಬರ್ಪಿ ಸರ್ತಿದ್ದು ಪಿಲಿ ಪಾಡ್ಪಾಲೆ ಕಿನ್ನಿ ಪಿಲಿ ಉಂಡತೆ, ಓಕೆನಾ? Thank you.
Thank you thank you.
ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ರಾಯಚೂರು.
ರಾಯಚೂರಲ್ಲಿ ಇರುವುದೇನಾ?
ಇಲ್ಲ, ಆ್ಯಕ್ಚುಲಿ ನಮ್ಮೂರು ಅದೇ. ನಾವಿಲ್ಲಿ ಅಪ್ಪ ಅಮ್ಮ ಇಲ್ಲೇ ಕೆಲಸ ಮಾಡೋದು. ಸೊ ನಾವು ಇಲ್ಲೇ ಇರೋದು, ಎಜುಕೇಷನ್ ಎಲ್ಲ ಇಲ್ಲೇ ಆಗಿರೋದು.
ಮಂಗಳೂರು ದಸರಾಕ್ಕೆ ಮುಂಚೆ ಬಂದಿದ್ದೀರಾ ಫಸ್ಟ್ ಟೈಮ್?
ಹಾಂ, ಬಂದಿದ್ದೀನಿ ಬಂದಿದ್ದೀನಿ ಒಂದು ಎರಡು ಮೂರು ಸಾರಿ ಬಂದಿದ್ದೀನಿ.
ಓಕೆ, ದಸರಾ ಹೇಗೆ ಅನ್ನಿಸ್ತು? ಮಂಗಳೂರು ದಸರಾ ಎಷ್ಟು ಸ್ಪೆಷಲ್ ಇದೆ ಅಂತ ಅನ್ನಿಸ್ತು?
ಹಾಂ, ತುಂಬ ಚೆನ್ನಾಗಿದೆ. ನವದುರ್ಗಿಯರು ನೋಡೋಕೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ.
ಹುಲಿ ವೇಷದ ಬಗ್ಗೆ ಕೇಳಿದ್ದೀರಾ?
ಹಾಂ, ಕೇಳಿದ್ದೀನಿ, ಆಗ್ತಾ ಉಂಟಲ್ಲ ಇವಾಗ.
ಹಾ, ನೋಡಿದ್ರಾ?
ಯಾ, ಇಷ್ಟ ಇಷ್ಟ ಆಗುತ್ತೆ.
Thank you, thank you so much. ಬರ್ತಾ ಇರಿ.
ಮಸ್ತ್ ಖುಷಿ ಆವೊಂದುಂಡು.
ಮಸ್ತ್ ಖುಷಿ. ಸೂಪರ್ ರಶ್ ಇತ್ತುಂಡು ಬನ್ನಗ.
ರಶ್.
ಈ ದೊಂಬುಡು ದಸರಾ ತಿರ್ಗೋಡು ಅವೊಂಜಿ ಮಲ್ಲ ಟಾಸ್ಕ್. ಅಂಡ ಕುಡ್ಲದ ದಸರಾಡ್ ದಾದ ಇಷ್ಟ ನಿಕ್ಲೆಗ್ ತೂವರೆಗ್?
ಎಂಕಲೆಗ್
ಜನ
ಜನ
ಜನ ಬೊಕ
ಜನ
ಬೊಕ ಹಾ, ಶಾರದೆ.
ಶಾರದೆ.
ಶಾರದೆ ಪರ್ಲಿತ್ತೆರಾ?
ಹಾ, ಇತ್ತೆರ್.
ಹಾ, ಪೊರ್ಲಿತ್ತೆರ್.
ರಾತ್ರಿ ಬರ್ರೆಗುಂಡ ಇಜಿಂಡ ಖಾಲಿ ಬಲ್ಪುಗು?
ಖಾಲಿ ಬೊಲ್ಪುಗು ಬತ್ತಿನ.
ಖಾಲಿ ಧರ್ಮಸ್ಥಳ.
ಬಲ್ಪರ್ದು ಬೈದರು?
ಧರ್ಮಸ್ಥಳ.
ಧರ್ಮಸ್ಥಳದ ನಮ್ಮಂಚಿ. ಓಕೆ, ಧರ್ಮಸ್ಥಳರ್ದು ದಸರಾಗು ಬೈದಾರೆ. ನನ್ನ ದಾದ ಮಾತ ಪ್ಲಾನ್ಸ್ ಉಂಡು? ನನ್ನ ಓಲ್ದು ತಿರ್ಗರ ಉಂಡ, ಬಯ್ಯ ಮುಟ್ಟ ಉಂತಾರೆ ಉಂಡ?
ಭಯ ಮಟ್ಟ ಇಲ್ಲಗೆ.
ತೂವೊಡು ಇಲ್ಲಗೆ ಲೇಟ್ ಆಪುಂಡತ ಪಾರ್ಕ್.
Okay okay, thank you so much, thank you, enjoy ಮಾಡ್ಲೆ. Hi, First time ದಸರಾಗ್ ಬರೋದಿಪ್ಪಿನ?
Hello. ಅಂದ್.
ದಾದ ಇಷ್ಟ ಅಂಡು, ದಾದ ಮತ್ತೆ ಎಂಜಾಯ್ ಮಲ್ತಾರ?
ಎಂಕುಲೊಂದು ಫಸ್ಟ್ ಟೈಮ್ ಬರ್ಪುನ, ಮಸ್ತ್ ಖುಷಿ ಆಂಡ್.
ಹಾ,
ಈತ್ ಗ್ರ್ಯಾಂಡ್ ಉಂಡು ಖುಷಿ ಆಂಡ್.
ದಾದ ಇಷ್ಟ ಅಂಡು ಮುಲ್ಪ?
ಟೆಂಪಲ್ ಮಸ್ತ್ ಪೊರ್ಲು ಇತ್ತುಂಡು. ಬೊಕ ಐಟ್ ಐಟ್ ವಿಗ್ರಹಲು ಮಾತ ಶೋಕ್ ಶೋಕ್ ಇತ್ತ. ಖುಷಿ.
Thank you.
ಎಸ್, ನಮ್ಮ ಮಂಗಳೂರು ದಸರಾದಲ್ಲಿ ನಮಗೆ ಕಾಲೇಜ್ ಸ್ಟೂಡೆಂಟ್ಸ್ ಸಿಕ್ಕಿದ್ದಾರೆ. ಸೊ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಸೊ ಮನೇಲಿ ಹೇಳಿ ಬಂದಿದ್ದಾರೆ ಇಲ್ಲ ಗೊತ್ತಿಲ್ಲ, ಹೇಳಿ ಇನ್ಫಾರ್ಮ್ಡ್ ರೈಟ್? ಓಕೆ ಓಕೆ, ಅದರ್ವೈಸ್ ಇಲ್ಲ. ಓಕೆ, ಸೊ ಮಂಗಳೂರು ದಸರಾ ಎಷ್ಟು ಸ್ಪೆಷಲ್ ಇದೆ, ಏನೆಲ್ಲ ಇಷ್ಟ ಆಯಿತು, what you like, please explain. Okay.
Actually ನಾವು ಬಂದಿರೋದೇ ಇವಾಗ, ಬಟ್ ಜರ್ ರಶ್ ಜಾಸ್ತಿ ಇತ್ತು. ಟೆಂಪಲ್ಸಿಗೆ ದೇವಸ್ಥಾನ ಒಳಗೆ ಹೋಗಿ ಬಂದ್ವಿ, ಆ ಕಡೆ ದೇವಿ ಕಡೆ ಹೋಗ್ಬೇಕು ಇವಾಗ. ಸೊ ಚೆನ್ನಾಗಾಯಿತು, <laughs> ಖುಷಿ ಆಗುತ್ತೆ ಬರಲಿಕ್ಕೆ.
How happy are you after watching this Dasara?
Like after I came even last year. After watching Dasara here, I even wanted to come this year, so I'm really pretty happy.
ಮಸ್ತ್ ರಶ್ ಇತ್ತು ಬೊಕ ದಮ್ ದಮ್ ಕಟ್ಟುಂಡು ದಮ್ ಕಟ್ಟುಂಡು ಬೊಕ ಫಸ್ಟ್ ಇಡೇ ಫಸ್ಟ್ ಟೈಮ್ ಬೈದಿ ಎಂಕುಲು ಉಚ್ಚಿಲಡಿಪ್ಪುನಿ.
ಆ ಉಚ್ಚಿಲ ದಸರಾ ಫೇಮಸ್ ಅದೇ. ಓಕೆ, ಒಂದು ದಸರಾ ತೂದು ಎಂಚ ಖುಷಿ ಅಂಡ್ ಬರ್ಪಿ ಸರ್ತಿಲ್ಲ ಬರ್ಪರಾ?
ಇಂಚ ರಶ್ ಇತ್ತಂಡ ಬರ್ಪಿ.
Thank you, thank you guys, thank you, thank you so much. ದಸರಾಡ್ ನಮ್ಮ ಐತಾರದಾನಿ ಆಲ್ಮೋಸ್ಟ್ ಸ್ಕೂಲಿಗೆ ಮಾತ್ರ ರಜೆ ಇಪ್ಪುಂಡು, ಆಲ್ರೆಡಿ ನವರಾತ್ರಿ ರಜೆ ಇಪ್ಪುಂಡು. ಅಂಡ್ ಐತಾರದಾನಿ ಸ್ಪೆಷಲ್ ಜೋಕ್ಲೇನ್ ನಮ್ಮ ಜಾಸ್ತಿ ತೂವಲಿ ನಮಕ್ ಜೋಕುಲ್ ತಿಕ್ಕಿದ್ದಾರೆ ಅಕಲ್ ಪನ್ಪೇರು ದಸರಾ ಇಂಚಾಣಂದು. ದಸರಾ ಖುಷಿ ಅಂಡ?
ಖುಷಿ ಅಂಡ್.
ದಾದ ಇಷ್ಟ ಆಪುಂಡು ಮಂಗಳೂರು ದಸರಾಡು?
ಪಳಿನಲಿಕೆ.
ಪಿಲಿನಲ್ಲಿಕೆನಾ? ಕಿನ್ನಿ ಪಿಲಿ ತೂಯರಾ? ಓಕೆ, ಸೊ ದಸರಾಗ ರಜೆ ಟಿಪ್ಪುನಾಗ ನೀ ಈಡೆಗ್ ಬರ್ಪರತ್ತೆ. ಒಲ್ಪರ್ದು ಬೈದಿನಿ?
ಯಾನ ಹಾಸನ್.
ಹಾಸನ ಬೈದಿನಾ? ತುಳು ಬರ್ಪುಂಡು?
ಎಂಗ್ಲೆ ಮೂ ಸೊಂಟೂರ್ ಮೂಲೆ.
Okay okay, very good. So Dasara ಏತು ಸ್ಪೆಷಲ್ ದಾದ ಮತ ಖುಷಿ ಅನ್ನಿಕ್ಲಿ?
ಎಂಗ್ಲೆ ಪಿಲಿ ಡ್ಯಾನ್ಸ್, ಪಿಲಿ ಡ್ಯಾನ್ಸ್ ಬೊಕ ಡ್ಯಾನ್ಸ್ ಬೊಕ ಟ್ರಾವೆಲಿಂಗ್ ಪೂರ ಹಾ.
ಖುಷಿ ಆಪುಂಡು. ಹಾಯ್, ದಸರಾ ಇಷ್ಟ ಅಂಡೆ? ಐಸ್ ಕ್ರೀಮ್ ತಿಂಡರೆ? ದೆತ್ತು ಕೊಡ್ಜರಾ? ಲೂಟಿ ಮಲ್ತಾರಾ? ದಸರಾ ಇಷ್ಟ ಅಣ್ಣ? ಅಮ್ಮನ್ ಶಾರದಮ್ಮನ್ ತೂಯರೇ? ಕೊರ್ಲಿತ್ತಾರ? ಖುಷಿ ಅಂಡತೆ? ಸ್ಮೈಲ್ ಪ್ಲೇ. ಯಾ ಮಾತನಿ ಇರೇನ್ ತೂವೊಂದುಲ್ಲೆರು ಮಾತೆರೆಗ್ಲ ವಿಶ್ ಮಲ್ಪರ? ಹ್ಯಾಪಿ ನವರಾತ್ರಿ ಪನ್ಪರೆ? ಓಕೆ, ಮಾತೆರೆಗ್ಲ ಪನ್ಲೆ. ಹಾ,
ಹ್ಯಾಪಿ ನವರಾತ್ರಿ.
ಹ್ಯಾಪಿ ನವರಾತ್ರಿ.
ವೀಕ್ಷಕರೇ, ಇದು ನಮ್ಮ ಮಂಗಳೂರು ದಸರಾದ ವಿಶೇಷ. ಮೈಸೂರು ದಸರಾವನ್ನ ಹೊರತುಪಡಿಸಿದ್ರೆ ನಮ್ಮ ದಸರಾವನ್ನ ಇಷ್ಟು ಅದ್ಭುತವಾಗಿ ನೋಡ್ಲಿಕ್ಕೆ ನೀವು ಮಂಗಳೂರಿನಲ್ಲಿ ಮಾತ್ರ ಸಾಧ್ಯ. ಇಷ್ಟು ಹೊತ್ತು ಕಾರ್ಯಕ್ರಮ ನೋಡಿದಂತೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ದ ಸುದ್ದಿ ಹಾಗೂ ಮನೋರಂಜನೆಗಾಗಿ ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Kahale News. ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಒಂದು ದಸರಾ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರುನಾಡಿನಲ್ಲಿ, ನಮ್ಮ ಮಂಗಳೂರಿನ ಈ ಕುದ್ರೋಳಿ ದೇವಸ್ಥಾನದಲ್ಲಿ.
ಈ ಬಾರಿ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಿ, ದಾಖಲೆಯ ಭಕ್ತರನ್ನು ಇಲ್ಲಿಗೆ ಸೆಳೆಯುತ್ತಿರುವಂಥದ್ದು. ಈ ಒಂದು ಕ್ಷೇತ್ರದಿಂದ ಆಗುವಂಥ ಎಲ್ಲ ಹೊಸತನಗಳನ್ನು ಜನರು ಸಂಭ್ರಮಿಸಿದ್ದಾರೆ.
ಪ್ರತಿ ವರ್ಷ ಬರೋದಿತ್ತು.
ಈತ್ ರಶ್ ಇತ್ತುಂಡಲ್ಲ ಒಂಜಿ ಅಮ್ಮನ್ ತೂದಾರ್ನ ಖುಷಿ ಲೈಫ್ ಒಂಜಿ ಎಡ್ಡೆ ಮೂಮೆಂಟ್ ಅವೇನೇ ಪಲ ಮರಪರ ಸಾಧ್ಯ ಇಜ್ಜಿ.
ಮಸ್ತ್ ಖುಷಿ ಆವೊಂದುಂಡು. ರಶ್ ಇತ್ತುಂಡು ಬನ್ನಗ.
ಈತ್ ಗ್ರ್ಯಾಂಡ್ ದಿಂದಿಜ್ಜಾಂಡ್.
After watching Dasara here, I even wanted to come this year, so I'm really pretty happy.
Dasara ಇಷ್ಟ ಅಂಡೆ?
ಇಂಚ ರಶ್ ಇತ್ತುಂಡ ಬರ್ಪಿ.
ನಮ್ಮ ಕುದ್ರೋಳಿದ ಶಾರದೆನ ಒಂಥರ ಮಸ್ತ್ ಶೋಕ ಆಯ್ತು ಇಯರ್ಲಿ.
ಲೂಟಿ ಮಲ್ತಾರಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.